Hi friends, good morning, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಅರ್ಲಿ ಮಾರ್ನಿಂಗ್ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿರೋ ಅಂಥದ್ದು. ನೋಡಿ, ಇನ್ನು ಕತ್ಲು ಕತ್ಲು ಯಾವ ಥರ ಇದೆ ಅಂತೇಳಿ ಇವಾಗ ತಾನೇ ಜಸ್ಟ್ ಬೆಳಕು ಕರಿತಾ ಇರೋಂಥದ್ದು. ನಾನು ಬೇಗನೆ ಎದ್ದೆ ಇವತ್ತು. ಇವತ್ತು ಯಾವುದೇ ಒಂದು ವಾರನೂ ಇಲ್ಲ ಅಥವಾ ಪೂಜೆ ಪುನಸ್ಕಾರ ಯಾವುದೇ ದೇವಸ್ಥಾನಕ್ಕೂ ಕೂಡ ಹೋಗ್ತಾ ಇಲ್ಲ. ಆ ಥರ ಇದ್ದರೆ ಮಾತ್ರನೇ ಅಲ್ವಾ ನಾನು ಜಾಸ್ತಿ ಬೇಗ, ನಾರ್ಮಲ್ ಡೇಸಲ್ಲಿ ಅಂತಂದರೆ ಆರು ಗಂಟೆ ಮೇಲೇ ಎದ್ದಿರ್ತೀನಿ. ಬಟ್ ಆದರೆ ಇಲ್ಲಿ ಅಂತೂ ಬೇಗನೆ ಎದ್ದೇಳಬೇಕು. ಏನಕ್ಕೆ ಅಂತಂದರೆ ಗಾಡಿ ಬಿಡೋ ಸಲುವಾಗಿ ಎದ್ದೇಳಲೇಬೇಕಾಗುತ್ತೆ. ಅಲ್ಲಾದರೆ ಹಳ್ಳಿ ಮನೆಯಲ್ಲಿ ಗಾಡಿನ ಒಳಗಡೆನೆ ನಮ್ಮ ಮನೇಲೇ ಬಿಟ್ಟಿರ್ತಿದ್ದೆ ಅಲ್ವಾ. ನಾವು ಎಂಟು ಗಂಟೆಗೂ ಒಂದೊಂದು ಸಲ ಎದ್ದೇಳ್ತಿದ್ದೆ, ಒಂದೊಂದೊಮ್ಮೆ ಹತ್ತು ಗಂಟೆಗೂ ಎದ್ದೇಳಿ ಇದ್ದಿರೋದು ಉಂಟು ಕೂಡ, ಬೇಜಾರಾದಾಗ ಅಥವಾ ಹುಷಾರಿಲ್ದಾಗ ಈ ಥರ ಒಂದು ಟೈಮಲ್ಲಿ. ಇವಾಗ ಅಂತಂದರೆ ಅಲ್ಲಿ ಓಡಾಡೋದಕ್ಕೆ ಜಾಗ ಬೇಕಲ್ವ, ಬೇರೆ ಮನೆಯವರು ಕೂಡ ಇರ್ತಾರೆ, ಹಂಗಾಗಿ ಓನರ್ ಅವರು ಇರ್ತಾರೆ, ಹಂಗಾಗಿ ಬೇಗ ಎದ್ದೇಳ್ತೀನಿ ನಾನು, ಗಾಡಿನ ಹೊರಗಡೆ ಬಿಡಬೇಕು ಅಂತೇಳಿ. ಅದಕ್ಕೆ ಇವತ್ತಿನ ಸ್ವಲ್ಪ ಬೇರೆ ಕೆಲಸ ಇತ್ತು, ಹಂಗಾಗಿ ಇನ್ನೂ ಜಾಸ್ತಿ ಬೇಗ ಎದ್ದೆ. ಬೇಗನೂ ಕೂಡ ಟೀ ಮಾಡ್ತಾಯಿದ್ದೀನಿ. ಟೀ ಮಾಡಿ ನನ್ನ ಮಗಳಿಗೂ ಕೊಟ್ಟು ನಾನು ಕೂಡ ಕುಡಿದು ಸ್ವಲ್ಪ ಬೇರೆ ಹೊರಗಡೆ ಕೆಲಸ ಇತ್ತು ಫ್ರೆಂಡ್ಸ್, ಅಲ್ಲಿಗೆ ಹೋಗಬೇಕು ಅಂತೇಳಿ ಅಷ್ಟೇ. ನೀರಿಂದೊಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ. ನೀರು ಎರಡು ಮೂರು ದಿನದಿಂದ ನೀರು ಸರಿಯಾಗಿ ಬಿಟ್ಟಿಲ್ಲ. ಇಲ್ಲಿ ಹೇಮಾವತಿ ನೀರು ಅಂತ ಬರುತ್ತೆ. ಈ ಹೇಮಾವತಿ ನೀರು ಇಲ್ಲಿ ಸರಿಯಾಗಿ ಭಾನುವಾರ ಬರಬೇಕಾಗಿದ್ದಂಥದ್ದು ಬರಲಿಲ್ಲ. ಹಾಗಾಗಿ ನೀರಿಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ನಿನ್ನೆ. ಹಾಗಾಗಿ ಇನ್ನು ಯಾವುದೂ ಅಷ್ಟೊಂದು ಕೆಲಸ ಕಾರ್ಯಗಳು ಸುಮಾರು ಸ್ವಲ್ಪ ಪೆಂಡಿಂಗ್ ಇದ್ವು. ಬಟ್ಟೆ ತೊಳೆದಿರೋದು, ಸ್ವಲ್ಪ ಪಾತ್ರೆಗಳು ಕೂಡ ರಾತ್ರಿ ಯಾಕೋ ನನಗೆ ಸುಸ್ತು ಆಯಾಸ ಅನಿಸಿ ನಾನು ಅವನು ಕೂಡ ಪೆಂಡಿಂಗ್ ಇಟ್ಟೆ, ಯಾವತ್ತೂ ಇಟ್ಟಿರಲಿಲ್ಲ. ಹುಷಾರಿಲ್ಲದ ಕಾರಣ ಆ ಥರ ಆಗೋಯಿತು. ಇವಾಗ ಒಂದು ಪ್ಯಾಕೆಟ್ ಎಣ್ಣೆನೂ ಕೂಡ ತೊಗೊಂಡು ಬಂದಿದ್ದೆ ನಾನು, ಅದನ್ನು ನಾನು ಇದಕ್ಕೆ ಫಿಲಪ್ ಮಾಡ್ತಾಯಿದ್ದೀನಿ. ಎಣ್ಣೆ ಫುಲ್ ಖಾಲಿಯಾಗಿತ್ತು. ಒಂದು ಒಂದು ಮಂತ್ಲಿ ರೇಷನ್ ತೊಗೊಂಡು ಬರ್ತೀನಲ್ವ, ಅದನ್ನು ತರೋದಕ್ಕಿಂತ ಒಂದು ಐದಾರು ದಿನ ಇದೆ. ಬಟ್ ಆದರೆ ಅಲ್ಲಿವರೆಗೂ ಕೂಡ ಎಣ್ಣೆ ಇಲ್ಲದ್ದು ಏನು ಅಡುಗೆಯಲ್ಲಿ ಸಾಗೋದಿಲ್ಲ. ಅಂದರೆ ಇನ್ನೇನು ಬರೀ ಗೊಜ್ಜು ಊಟ ಮಾಡಬೇಕು. ಗೊಜ್ಜು ಮಾಡಿದರೂ ಕೂಡ ಮುದ್ದೆ ಮಾಡೋದಕ್ಕಿಂತ ರಾಗಿ ಮಿಷಿನ್ಗೆ ಹಾಕ್ಸಿಲ್ಲ ನೋಡಿ. ಹಾಗಾಗಿ ಮೂರ್ನಾಲ್ಕು ದಿನವೂ ಕೂಡ ನಾವು ಮುದ್ದೆ ಊಟ ಮಾಡೋದಕ್ಕೇ ಆಗೋದಿಲ್ಲ. ಅಂದರೆ ಗೊಜ್ಜು ಜೊತೆ ಊಟ ಮಾಡೋದಕ್ಕಾಗೋದಿಲ್ಲ, ಯಾವುದಕ್ಕಾದ್ರೂ ಎಣ್ಣೆ ಬೇಕಾಗೇ ಬೇಕಾಗುತ್ತೆ ಅಲ್ವಾ. ಒಗ್ಗರಣೆ ಹಾಕೋದಕ್ಕೆ ಅಥವಾ ಒಂದು ಟೊಮೊಟೊ ಹುರಿಯೋದಕ್ಕಾದ್ರೂ ಗೊಜ್ಜು ಮಾಡೋದಕ್ಕೆ ಎಣ್ಣೆ ಬೇಕೇ ಬೇಕಲ್ವ. ಅದಕ್ಕೆ ಬೇಗ ಹೋಗಿ ಒಂದು ಪ್ಯಾಕೆಟ್ ತೊಗೊಂಡು ಬಂದೆ. ರೇಷನ್ ತರುವಾಗ, ಮಂತ್ಲಿ ರೇಷನ್ ತರುವಾಗ ಅದು ಕೂಡ ತೊಗೊಂಡು ಬಂದರೆ ಆಗುತ್ತೆ ಅಂತೇಳಿ ಇವಾಗ ನಾನು ತಿಂಡಿ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಅವಲಕ್ಕಿ ತಿಂಡಿ ಮಾಡೋಣ ಅಂತೇಳಿ. ಮೊನ್ನೆ ಒಂದು ಎರಡು ಮೂರು ಸಲ ಅವಲಕ್ಕಿ ತಿಂಡಿ ಚೆನ್ನಾಗಾಗಿತ್ತು ನೋಡಿ, ಹಾಗಾಗಿ ಅವಲಕ್ಕಿ ಮಾಡಬೇಕು ಅಂತ ಅನ್ನಿಸು ಅನ್ನಿಸ್ತಾ ಇತ್ತು. ಬಟ್ ಆದರೆ ಒಂದು ಸಲ ಏನಾದರೂ ಅಡುಗೆ ಅದು ಕೆಟ್ಟೋಯಿತು ಅಂದರೆ ನಾನು ಅದನ್ನು ಸುಮಾರು ಆರು ತಿಂಗಳು ವರ್ಷ ಆದ್ರೂ ಕೂಡ ಆ ಅಡುಗೆ ನಂಗೆ ಜ್ಞಾಪಕನೇ ಬರೋದಿಲ್ಲ. ನನಗೆ ಆಶ್ಚರ್ಯ ಆಗುತ್ತೆ ಆ ಥರ. ನಾನು ಯಾವುದಾದ್ರೂ ಒಂದು ರೆಸಿಪಿ ನಾನು ಮಾಡುವಾಗ ಅಥವಾ ನನಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತಲೇ ಅಲ್ಲ, ನಾನು ಅನ್ಫಾರ್ಚುನೇಟ್ಲಿ ನನ್ನ ಲೈಫಲ್ಲೇ ಕೂಡ ಯಾವುದೇ ಒಂದು ಕೆಟ್ಟೋಯ್ತು ಇದು ಒಂದು ಅಂತ ಆಯಿತು ಅಂತಂದರೆ ಅದು ನನ್ನ ನೆನಪೇ ಬರೋದಿಲ್ಲ. ಅದೇ ಚೆನ್ನಾಗಿತ್ತು ಅಂದರೆ ಪದೇ ಪದೇ ನೆನಪನ್ನು ಮಾಡ್ತಾನೆ ಇರ್ತೀನಿ. ಮೊನ್ನೆ ಒಂದೆರಡು ಸಲ ಚೆನ್ನಾಗಾಗಿತ್ತು. ಹಂಗಾಗಿ ನಾನು ಇವಾಗ ಅವಲಕ್ಕಿ ಮಾಡೋಣ ಅಂತ ಹೇಳ್ಬಿಟ್ಟು ಹಸ್ರುಗಾಯಿ, ಈರುಳ್ಳಿ, ಟೊಮೊಟೊ ಮತ್ತು ಕೊತ್ತಂಬರಿ, ಕರಿಬೇವೆಲ್ಲ ಜೋಡಿಸಿ ಎತ್ತಿಟ್ಕೊಂಡಿದ್ದೆ ಅಲ್ವಾ. ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಕಡಲೆ ಬೀಜ, ಕಡಲೆ ಬೇಳೆ ಹಾಕಿ ನಾನು ಫ್ರೈ ಮಾಡಿಕೊಂಡು ಮತ್ತು ನಂತರ ನಾನು ಇವಾಗ ನಾನು ಕರಿಬೇವು ಹಾಕಿದೆ. ಕರಿಬೇವು ಹಾಕಿದ ಮೇಲೆ ಹಸ್ರುಗಾಯಿ ಹಾಕಿ ಸ್ವಲ್ಪ ಅದನ್ನು ಬಾಡಿಸ್ಕೊಂಡ ನಂತರ ಈರುಳ್ಳಿ ಹಾಕಿ ಅದನ್ನು ಕೂಡ ಬಾಡಿಸ್ಕೊಂಡ ನಂತರ ಮತ್ತು ನಾನು ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ಹಾಕಿ ಸ್ವಲ್ಪ ಅದಕ್ಕೆ ಉಪ್ಪು ಕೂಡ ಹಾಕಿ ಅದನ್ನು ಸ್ವಲ್ಪ ಒಂದು ಫೈವ್ ಸೆಕೆಂಡ್ ಮೇಲೇ ನಾನು ಬಾಡಿಸ್ಕೊಂಡಿದ್ದ ನಂತರ ನಾನು ಅರಿಶಿನ ಪುಡಿನ ಹಾಕಿದ್ದು. ಇವಾಗ ಚೆನ್ನಾಗಿ ಅದನ್ನು ಅದು ಎಲ್ಲ ಸ ಒಂದಾಗಬೇಕು, ಅದೆಲ್ಲ ಗೊಜ್ಜು ಅನ್ನೋದು ಒಂದು ಹದಕ್ಕೆ ಬರಬೇಕು ಅಂತೇಳ್ಬಿಟ್ಟು ಅದನ್ನು ಕೂಡ ಸಣ್ಣ ಉರಿಲಿ ನಾನು ಬೇಯಿಸ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪಿನೂ ಕೂಡ ನಾನು ಹಾಕಿಲ್ಲ, ಲಾಸ್ಟಿಗೆ ಹಾಕೋಣ ಅಂತೇಳಿ ಸ್ವಲ್ಪ ಕಾಯಿ ಕೂಡ ತುರಿದು ಇಟ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಗೊಜ್ಜೆಲ್ಲ ರೆಡಿ ಆಗೋವರೆಗೂ ನಾನು ಅವಲಕ್ಕಿ ತೊಳ್ಕೊಬೇಕು ಅಂತೇಳಿ ಅವಲಕ್ಕಿ ತಕ್ಕೊ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಗೊಜ್ಜು ಚೆನ್ನಾಗಿ ಬೆನ್ ಚೆನ್ನಾಗಿ ಒಂದು ಅದಕ್ಕೆ ಬೆಂದಿದೆ, ಚೆನ್ನಾಗಿ ಬಾಯ್ಲಾಗಿದೆ ನೋಡಿ. ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಕಾಯಿನ ನಾನು ಇವಾಗಲೇ ಹಾಕಲ್ಲ, ಯಾಕೆ ಏನಕ್ಕೆ ಅಂತಂದರೆ ಕಾಯಿ ಹಾಕಿದ ತಕ್ಷಣ ಫ್ರೆಂಡ್ಸ್ ಏನಾಗುತ್ತೆ ಅಂದರೆ ಅದು ಬೇಗ ಆಯಿಲೆಲ್ಲ ಏನಿರುತ್ತೆ ಅಲ್ವಾ ಅದನ್ನೆಲ್ಲ ಹೀರ್ಕೊಂಡ್ಬಿಡುತ್ತೆ ಕಾಯಿ ಅನ್ನೋ ಅಂಥದ್ದು. ಅದಕ್ಕೆ ನಾನು ಕಾಯಿನ ಬೇಗ ಹಾಕೋದಿಲ್ಲ, ಎಣ್ಣೆ ಅಂಶನೇ ಕಾಣೋದಿಲ್ಲ ಫ್ರೆಂಡ್ಸ್, ಕಾಯಿನೇ ಎಲ್ಲ ಹೀರ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಕಾಯಿನ ಬೇಗ ಹಾಕೋದಿಲ್ಲ, ನಾನು ಅವಲಕ್ಕಿ ಜೊತೆಗೆ ಹಾಕೋಣ ಅಂತ ಹೇಳ್ಬಿಟ್ಟು ತೆಗೆದಿಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಅದ್ರದ್ದು ಘಮ ಎಲ್ಲ ಬಿಡಲಿ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಫೈವ್ ಸೆಕೆಂಡ್ ಅದನ್ನು ಕುದಿಸ್ಕೊಂಡಿದ್ದೀನಿ. ಅದೆಲ್ಲ ಗೊಜ್ಜು ರೆಡಿ ಆದಮೇಲೆ ನಾನು ಅವಲಕ್ಕಿ ತೊಳೆದಿರೋಂಥದ್ದು. ಈ ಪ್ರೊಸೀಜರಲ್ಲಿ ಮಾಡಿದರೆ ಅವಲಕ್ಕಿ ನಮಗೆ ಬೇಜಾರು ಆಗೋದಿಲ್ಲ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಮುಂಚೆನೇ ಅವಲಕ್ಕಿ ತೊಳೆದಿಟ್ಕೊಂಡು ನಾವು ಮಾಡ್ತೀವಿ ನಾವು ಚಿತ್ರ ಅವಲಕ್ಕಿ ಅಂತಂದರೆ ಏನಾಗುತ್ತೆ ಅಂತಂದರೆ ಅದು ತುಂಬ ಮೆತ್ತಗಾಗ್ಬಿಡುತ್ತೆ, ತಿನ್ನೋಕ್ಕೆ ಆಗೋದಿಲ್ಲ. ಅಥವಾ ತುಂಬ ಗಟ್ಟಿ ಇದ್ದರೂ ಕೂಡ ಅಲ್ಲಿಗೆ ಎಲ್ಲ ಒತ್ತುತ್ತಾ ಇರುತ್ತೆ, ದವಡೆ ಎಲ್ಲ ನೋವಾಗೋ ಥರ ಅಗಿಬೇಕಾಗುತ್ತೆ ಅಂತ ಮಕ್ ಮನೇಲಿ ಯಾರೂ ತಿನ್ನೋದಿಲ್ಲ, ಆ ಥರ ಆಗ್ಬಿಡುತ್ತೆ. ಆವಾಗ ಸೈಡಿಗೆ ಇಟ್ಬಿಡ್ತಾರೆ ನೋಡಿ, ಹಂಗಾಗಿ ಅಷ್ಟೇ. ಇವಾಗ ನಾನು ಅವಲಕ್ಕಿನ ಎಲ್ಲ ಗೊಜ್ಜೆಲ್ಲ ರೆಡಿಯಾಗಿತ್ತಲ್ವ, ಹಂಗಾಗಿ ನಾನು ಬೇಗ ತೊಳೆದ್ಬಿಟ್ಟು ಚೆನ್ನಾಗಿ ಹಂಗೆ ಇಮಿಡಿಯೇಟ್ಲಾಗೆಲ್ಲ ಹಿಂಡ್ಬಿಟ್ಟು ನಾನು ಬಾಣಲಿಗೆ ಹಾಕ್ಕೊಂಡು ಆಮೇಲೆ ಅದ್ರ ಮೇಲೆ ನಾನು ಕಾಯಿ ತುರಿದಿಟ್ಟಿದ್ದೆ ಅಲ್ವ, ಆ ಕಾಯಿನೂ ಕೂಡ ಹಾಕಿ ಇವಾಗ ಚೆನ್ನಾಗಿ ಬಿಸಿ ಮಾಡ್ತೀನಿ. ನಾವು ಏನೇ ಬಿಸಿ ಮಾಡ್ತೀವಿ ಅಂದರೆ ಫ್ರೆಂಡ್ಸ್ ಇದನ್ನು ಮಿಕ್ಸ್ ಮಾಡ್ಬೋದು ಅಷ್ಟೇ ಅಲ್ವಾ. ಏನಂದರೆ ಒಲೆ ಮೇಲೆ ಮಿಕ್ಸ್ ಮಾಡ್ಬೋದು ಅಷ್ಟೇ ಗೊಜ್ಜುನು ಮತ್ತು ಇದನ್ನು. ಆದರೆ ಬಟ್ ಸುಡು ಸುಡು ಅಂಥದ್ದು ಅವಲಕ್ಕಿ ಆಗೋದಿಲ್ಲ ಅನಿಸುತ್ತೆ ಮೋಸ್ಟ್ಲಿ, ಹಂಗಾಗೋದು ರೇರು, ತುಂಬ ಆಯಿಲ್ ಹಾಕಬೇಕಾಗುತ್ತೆ. ನಾನು ಆ ಥರ ಎಂದೂ ಮಾಡೇ ಇಲ್ಲ. ನಾನು ಜಾಸ್ತಿ ಆಯಿಲ್ ಹಾಕಿರೂ ಕೂಡ ಅಷ್ಟೊಂದು ಸುಡು ಸುಡು ಅಂಥದ್ದು ಸಿಗುತ್ತೆ ಹಂಗೆ ಗೊತ್ತಿಲ್ಲ. ನೀವು ಯಾರಾದರೂ ಆ ಥರ ಅವಲಕ್ಕಿ ತಿಂಡಿ ಮಾಡಿ ಸುಡಾ ಸುಡೋದು ಯಾರಾದರೂ ತಿಂದಿದ್ದೀರಾ ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಯಾವತ್ತೂ ಆ ಥರ ಮಾಡಿಲ್ಲ. ಇಷ್ಟು ಬಿಸಿ ಮಾಡೋಷ್ಟೊತ್ತಿಗೆ ಫ್ರೆಂಡ್ಸ್ ಹೆಂಗೆ ತಳ ಹಿಡ್ದಿರುತ್ತೆ ಗೊತ್ತಾ, ತಳದಲ್ಲೇ ಒಂದು ಅರ್ಧ ಪ್ಲೇಟ್ ಉಳ್ಕೊಂಬಿಡುತ್ತೆ, ಆ ಥರ ಕಚ್ಕೊಂಬಿಡುತ್ತೆ. ಹಂಗಾಗ್ಬಿಟ್ಟು ನಾನು ಬಿಸಿ ನಾನು ಮಾಡೋಕ್ಕೆ ಹೋಗಲ್ಲ. ಸುಮಾರಿಗೆ ಅದು ಹೊಂದ್ಕೊಳ್ಳೋ ಅಷ್ಟು. ಈ ಗೊಜ್ಜು ಮತ್ತು ಅವಲಕ್ಕಿ ಕಾಯಿ ಏನು ಇವಾಗ ಹಾಕಿದೆ ಅಲ್ವಾ, ಹಾಕಿದ್ದೀನಲ್ವ, ಅದನ್ನೆಲ್ಲ ಹೊಂದ್ಕೊಳ್ಳೋಷ್ಟು ನಾನು ಮಿಕ್ಸ್ ಮಾಡ್ತೀನಿ ಅಷ್ಟೇನೆ. ಅಷ್ಟಕ್ಕೆ ಅಲ್ಲೋ ಎಷ್ಟೊಂದು ತಳ ಹಿಡಿತಾ ಇರುತ್ತಲ್ಲ, ನಾನು ಆಫ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಆದರೆ ಬೇರೆ ಎಗ್ ರೈಸು ಬೇರೆ, ಮತ್ತು ಚಿತ್ರಾನ್ನ, ಪುಳಿಯೋಗರೆ ಇದನ್ನೆಲ್ಲ ನಾವು ಬಿಸಿ ಮಾಡ್ಬೋದು. ಸುಡೋಷ್ಟು ಸುಡೋ ಅಷ್ಟು ಬಿಸಿ ಬಿಸಿದು ಹಾಕ್ಕೊಂಡು ಬಿಸಿ ಮಾಡಿ ತಿನ್ಬೋದು. ಬಟ್ ಆದರೆ ಈ ಅವಲಕ್ಕಿ ಯಾವತ್ತೂ ಅಷ್ಟೇ ಲೈಟ್ ಬಿಸಿ ಇರುತ್ತೆ, ಉಗುರು ಬೆಚ್ಚು ಬಿಸಿ ಅಂತಾರಲ್ವ, ಆ ಥರ ಬಿಸಿ ಇರುತ್ತೆ, ಹಾಗಿತ್ತು. ಬಟ್ ಪರವಾಗಿಲ್ಲ, ಟೇಸ್ಟ್ ಒಂಚೂರು ಚೆನ್ನಾಗಿತ್ತು ಅಂತಂದರೆ ಒಂದು ಸ್ವಲ್ಪ ತಿಂಡಿಗೆ ಒಂದು ವೆರೈಟಿ ತಿಂಡಿ ಆಗುತ್ತಲ್ವ, ವೆರೈಟಿ ಡಿಶ್ ಆಗುತ್ತೆ ಒಂದು ದಿನಕ್ಕೆ ಅಂತೇಳಿ ಮಾಡಿದೆ. ಮೊನ್ನೆ ಎರಡು ಮೂರು ಸಲ ಚೆನ್ನಾಗಾಗಿತ್ತು ನೋಡಿ, ಹಂಗಾಗಿ ಆಸೆ ಆಯಿತು ಮಾಡಿದೆ, ಬೇಗ ಆಗುತ್ತೆ ಅಂತೇಳಿ. ಅದು ಕೂಡ ತುಂಬಾ ಲೇಟಾಗಿತ್ತು, ಹನ್ನೆರಡುವರೆ ಮೇಲೇ ಆಗೋಗಿತ್ತು ಫ್ರೆಂಡ್ಸ್. ಹಂಗಾಗಿ ಇದೊಂದು ಬೇಗನೆ ಆಗುತ್ತಲ್ವ ಈ ತಿಂಡಿ, ಅದು ಬಟ್ ಚೆನ್ನಾಗಿದ್ದರೆ ಮಾತ್ರ ಅಂತೇಳಿ ಮಾಡಿದ್ದೀನಿ. ಇದು ತುಂಬ ರೇರು ಫ್ರೆಂಡ್ಸ್, ನಾವು ನಮ್ಮ ಮನೇಲಿ ಮಾಡೋ ಅಂಥದ್ದು ಅವಲಕ್ಕಿ ತುಂಬ ರೇರು. ನೋಡಿ ಈ ರೀತಿ ಆಗಿದೆ, ಚೆನ್ನಾಗಿದೆ, ನೋಡೋದಕ್ಕೂ ಚೆನ್ನಾಗಿತ್ತು, ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ನೀವೆಲ್ಲ ಯಾವ ಥರ ಮಾಡ್ತೀರಾ ನನಗೂ ಕಮೆಂಟಲ್ಲಿ ತಿಳಿಸಿ. ಇದಕ್ಕೆ ಸಕ್ಕರೆ ಆ್ಯಡ್ ಮಾಡ್ತಾರೆ ಅಂತ ಫ್ರೆಂಡ್ಸ್ ಕೆಲವರು ಹೇಳ್ತಾರೆ, ನಾನು ಯೂಟ್ಯೂಬಲ್ಲೇ ನಾನು ನೋಡಿದ್ದಂಥದ್ದು, ಬಟ್ ಎಂದು ಟ್ರೈ ಮಾಡಿಲ್ಲ. ಟ್ರೈ ಮಾಡೋಕ್ಕೂ ಕೂಡ ನನಗೆ ಆಗಲಿಲ್ಲ, ಅದು ಮತ್ತೆ ಕೆಟ್ಟೋಗ್ಬಿಟ್ರೆ ನನ್ನ ಮಗಳೂ ತಿನ್ನೋದಿಲ್ಲ, ನಾನು ತಿನ್ನೋದಿಲ್ಲ, ಹಂಗಾಗ್ಬಿಡುತ್ತೆ. ಇದು ಅಪರೂಪಕ್ಕೆ ಇಷ್ಟೇ ಹಾಕಿ ನಾವು ಮಾಡಿದ್ರೇ ಅದು ಚೆನ್ನಾಗಾಗೋದು ತುಂಬ ದೊಡ್ಡ ಕಷ್ಟ ಅನಿಸುತ್ತೆ. ಅದೊಂಥರ ಲಕ್ಕಿ ಅಂತ ಹೇಳ್ಬೋದು ಈ ಅವಲಕ್ಕಿ ತಿಂಡಿ ಮಾಡುವಾಗ. ಯಾವ ಥರ ಆಗುತ್ತೆ ಅಂದರೆ, ಅದು ಚೆನ್ನಾಗಾದರೆ ಅಂದರೆ ಲಕ್ಕಿ ಅಂತ ಅಂದ್ಕೋಬೇಕು, ಚೆನ್ನಾಗಿ ಆಗಿಲ್ಲ ಅಂತಂದರೆ ಅದು ಅನ್ಲಕ್ಕಿ ಅಂದ್ಕೋಬೇಕು. ಆ ಥರ ಒಂದು ಜಾದು ಥರ ಆಗ್ತಾಯಿರುತ್ತೆ ಅವಲಕ್ಕಿ ತಿಂಡಿ ಒಂದೊಂದು ಒಮ್ಮೊಮ್ಮೆ. ಅದೇ ಪಲಾವ್ ಆ ಥರ ಅನಿಸಲ್ಲ ನನಗೆ, ಮತ್ತು ಪುಳಿಯೋಗರೆ ಆ ಥರ ಅನಿಸಲ್ಲ, ಕೆಲವೊಮ್ಮೆ ಉಪ್ಪಿಟ್ಟು ಕೂಡ ಹಾಗೆ ಅನಿಸಲ್ಲ ನನಗೆ. ಬಟ್ ಅವಲಕ್ಕಿ ತಿಂಡಿ ಮಾತ್ರ ನಾವು ಅದು ಯಾವ ಟೈಮಲ್ಲಿ ಯಾವ ಥರ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳೋಕ್ಕೆ ಬರೋಲ್ಲ. ಕೆಲವೊಮ್ಮೆ ಚೆನ್ನಾಗಿರುತ್ತೆ, ಕೆಲವೊಮ್ಮೆ ತುಂಬ ಮೆತ್ತಗಾಗ್ಬಿಟ್ಟು ಅಂತಂದರೆ ತಿನ್ನೋಕ್ಕೆ ಬರೋಲ್ಲ. ಸೈಡ್ಗೆ ಎತ್ತಿಟ್ಬಿಟ್ಟು ಅನ್ನ ಸಾರು, ಅನ್ನ ಗೊಜ್ಜು, ಮುದ್ದೆ ಊಟ ಮಾಡಿದ್ರೆ ಅವಲಕ್ಕಿ ತಿಂಡಿ ಬೇಡ ಅನ್ನೋ ಥರ ಆಗ್ಬಿಡುತ್ತೆ. ಕೆಲವೊಂದು ಸಲ ನಾನಿವತ್ತು ಬಯಸಿನೂ ಕೂಡ ನಾನು ಅವಲಕ್ಕಿ ತಿಂಡಿ ಮಾಡಿದ್ದೀನಿ ನೋಡಿ, ಆ ಥರ ಆಗೋಗಿದೆ. ಇದು ಮಧ್ಯಾಹ್ನಕ್ಕೆ ಸ್ವಲ್ಪ, ಮಧ್ಯಾಹ್ನ ಅಂದರೆ ಸುಮಾರು ಮೂರುವರೆ ಮೇಲಾಗೋಗಿತ್ತು ಫ್ರೆಂಡ್ಸ್. ಆವಾಗ ಸ್ವಲ್ಪ ಹಾಗೆ ಸುಮ್ಮನೆ ಓಡಾಡ್ತಾ ಇದ್ದೆ ಅಷ್ಟೇನೆ. ಗಿಡಕ್ಕೆ ನೀರು ಹಾಕಿರಲಿಲ್ಲ, ಒಂದು ನಾಲ್ಕೈದು ದಿನ ಮಳೆನೂ ಕೂಡ ಬಂದಿಲ್ಲ, ಎಲ್ಲ ಒಂದು ಸ್ವಲ್ಪ ಬಾಡ್ದಂಗೆ ಆಗಿತ್ತಲ್ವ, ಆ ಗಿಡಕ್ಕೆ ನೀರು ಹಾಕ್ತಾಯಿದ್ದೆ. ಅಲ್ಲೊಂದು ತುಳಸಿ ಗಿಡ ಇದೆ, ಏನಾದರೂ ಎಮರ್ಜೆನ್ಸಿ ನನ್ನ ಮಗಳಿಗೆ ಕೆಮ್ಮು ಗಿಮ್ಮು ಆಯಿತು ಅಂದರೆ ಆ ತುಳಸಿ ಎಲೆ ಕಿತ್ಕೊಡ್ತಾ ಇರ್ತೀನಿ. ನಾನು ಹಾಕಿದಂಥ ಗಿಡ ಬಾಡೋಗಿದೆ, ಅದನ್ನು ತೊಗೊಂಡು ಬರಬೇಕು ನೋಡೋಣ. ಆದರೆ ಇಲ್ಲೆಲ್ಲ ನೋಡ್ತಾ ಇದ್ದೀನಿ ಚಿಕ್ಕ ಚಿಕ್ಕ ಸಸಿ ಎಲ್ಲಾದರೂ ಸಿಗ್ತಾವೇನೋ ಅಂತೇಳಿ, ಎಲ್ಲೂ ಇಲ್ಲ, ತುಂಬ ಚಿಕ್ಕ ಸಸಿ ಇದ್ದಾವೆ, ಒಂದೋ ಎರಡೋ. ನೋಡೋಣ, ಎಲ್ಲಾದರೂ ತಂದರೆ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಲ್ಲೊಂದು ನಾಲ್ಕೈದು ಗಿಡ ಇದ್ದಾವಲ್ವ, ಅವು ಪಾಪ ಸೊರ್ಗೋಗ್ತಾ ಇದ್ವು, ಒಂಥರ ಬಾಡ್ದಂಗಿದ್ವು, ಹಂಗಾಗಿ ಅದಕ್ಕೆ ನಾನು ನೀರು ಹಾಕಿದೆ. ಈಗ ಸಾಯಂಕಾಲದ ಒಂದು ಊಟಕ್ಕೆ ಅಡುಗೆ ಏನು ಮಾಡೋಣ ಅಂತೇಳಿ ಯಾಕೋ ಒಂಥರ ಬೇಜಾರ ಇವತ್ತೆಲ್ಲ.
ಮಮ್ಮಿ ಏನು ಮಾಡ್ತಿದ್ದೀರಾ?
ನಾನು ನೀರು ಬೇರೆ ಸರಿಯಾಗಿಲ್ಲ ಎರಡು ಮೂರು ದಿನ.
ಇವಾಗ ಸಾಯಂಕಾಲಕ್ಕೆ ಏನು ಮಾಡ್ತಾ ಇದ್ದೀನಿ ಗೊತ್ತಾ? ಪುಳಿಯೋಗರೆ ಮಾಡ್ತಾ ಇದ್ದೀನಿ.
ಯಾಕೆ ಪುಳಿಯೋಗರೆ?
ಯಾಕೋ ತಿನ್ನಬೇಕು ಅನ್ನಿಸ್ತು, ಬೇಜಾರಾಗಿ ಬೇಜಾರಾಗಿ ಯಾಕೋ ತಿನ್ನಬೇಕು ಅನ್ನಿಸ್ತು, ಪುಳಿಯೋಗರೆ ಮಾಡ್ತಾ ಇದ್ದೀನಿ. ಇನ್ನೊಂದು ರಾಗಿ ಮಿಷಿನ್ಗೆ ಹಾಕ್ಸಿಲ್ಲ ಅಲ್ವಾ, ಹಂಗಾಗಿ ಮುದ್ದೆ ಮಾಡಬೇಕು ಅಂತ ಅನ್ನಿಸ್ತು, ಯಾಕೋ ಬೇಜಾರಾಗಿ ಈ ತಿಂಡಿ ಮಾಡ್ತಾ ಇದ್ದೀನಿ.
ಹ್ಞೂ
ಆಯಿಲ್ ಜಾಸ್ತಿ ಹಾಕಿ ಮಾಡ್ಬೇಕು. ಬೆಳಿಗ್ಗೆ ಕೂಡ ಏನು ತಿಂಡಿ ಮಾಡಿದ್ದೇಳು ನಾವು?
ಅವಲಕ್ಕಿ.
ಹಾಂ, ಅವಲಕ್ಕಿ ಜ್ಞಾಪಕನೇ ಇಲ್ಲ. ಖಾಲಿಯಾಗಿದೆ, ಸುಮಾರು ಖಾಲಿಯಾಗಿದೆ. ನಿಂಬೆಹಣ್ಣು ಗಿಂಬೆಹಣ್ಣು ಹುಣ್ಸೆಹಣ್ಣು ಏನೂ ಇಲ್ಲ. ಅದೆಲ್ಲ ರೇಷನ್ ತರಬೇಕಾದ್ರೆ ಹುಣ್ಸೆಹಣ್ಣು ತರೋಂಥದ್ದು, ನಿಂಬೆಹಣ್ಣ ನಾನು ತರಕಾರಿ ತರಬೇಕಾದ್ರೆ. ಹಂಗಾಗಿ ಇವಾಗ ಎಣ್ಣೆ ಕಾಯ್ತಾ ಇದೆ. ನಾನು ಇವಾಗ ಪುಳಿಯೋಗರೆ ಯಾವ ಥರ ಮಾಡ್ತೀನಿ ಗೊತ್ತಾ ಫ್ರೆಂಡ್ಸ್? ಇದು ಸೊಸೈಟಿ ಅಕ್ಕಿಯ ಅನ್ನ. ಈಗ ನಾನು ಪುಳಿಯೋಗರೆ ಮಾಡ್ತಾ ಇದ್ದೀನಿ. ಇಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ ಆಯ್ತಾ. ಫಸ್ಟು ಏನಾಗ್ತಿದ್ದೀನಿ ಅಂದರೆ ಈ ಒಂದು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಇದಾವಲ್ವ, ಇವನ್ನ ಹಾಕ್ತೀನಿ. ಕಡಲೆ ಬೀಜ ಕಡಲೆ ಹಾಕೋದಿಲ್ಲ, ಯಾಕಂದರೆ ಇದರಲ್ಲೇ ಇದು ಇರುತ್ತೆ ನೋಡಿ, ಕಡಲೆ ಬೀಜ ಕಡಲೆ ಬೇಜಾನ್ ಇರುತ್ತೆ. ನನ್ನ ಮಗಳಿಗೆ ಬೇರೆ ಬಾಯಿ ತುಂಬ ಹುಣ್ಣು, ಹಂಗಾಗಿ ಅವಳು ತಿನ್ನೋದಿಲ್ಲ. ತಿನ್ನೋದಿಲ್ಲ ಅಂದರೆ ಅವಳಿಗೆ ಬಾಯಿಗೆಲ್ಲ ಒತ್ತುತ್ತೆ. ಹಂಗಾಗಿ ನೆಕ್ಸ್ಟು ನಾನು ಏನಾಗ್ತಾ ಇದ್ದೀನಿ ಅಂದರೆ ಕರಿಬೇವು ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಈರುಳ್ಳಿ. ಇದು ಚೆನ್ನಾಗಿ ಫ್ರೈ ಆದ ನಂತರ ನಾನು ಪುಳಿಯೋಗರೆ ಪುಡಿ ಹಾಕೋಂಥದ್ದು. ಇವಾಗ ಇದು ಚೆನ್ನಾಗಿ ಬೇಯಲಿ ಆಯ್ತಾ
ಮರೆಗೆ
ಫ್ರೆಂಡ್ಸ್. ಇವಾಗ ಇದನ್ನ ನಾನು ಈ ಪೌಡ್ರನ್ನ ಹಾಕಿದ ನಂತರ ಹಾಕ್ತೀನಿ ಆಯ್ತಾ.
ಮಲ.
ಇದು ಹಾಕ್ಬೇಕು ಫಸ್ಟ್.
ಆಯ್ತು.
ಇವಾಗ ಇದನ್ನ ಹಾಕ್ತೀನಿ ಫ್ರೆಂಡ್ಸ್. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನ ಹಾಕ್ಬಿಟ್ಟು ನೋಡಿ, ಇದನ್ನ ಪುಳಿಯೋಗರೆ ಫುಲ್ ಹಾಕ್ತಾ ಇದ್ದೀನಿ ಪೌಡ್ರು.
ಕೊತ್ತಂಬರಿ ಸೊಪ್ಪನ್ನ ಮರೆ ಹೇಗೆ ಹೆಚ್ಚುತ್ತಿ ಹೆಂಗೆ ತೋರಿಸಿ ಕ್ಯಾಮ್ರಾ? ನಾನು ಸಂಜೆಗೆ ಆಸೆಗೆ ಬಂದು ಕ್ಯಾಮ್ರಾ ಹಿಡಿಬೇಕು ನಾನು.
ನಾನು ಹೆಚ್ಚು ತೋರಿಸ್ಲಿಲ್ಲ ಆಯ್ತಾ. ನಾನು ಏನು ಮಾಡಿದೆ ಅಂದರೆ ಹೆಚ್ಚಿದ ಮೇಲೆ ತೋರ್ಸೋಣ ಅಂತ ನಾನು ಹೆಚ್ಚಿದ, ಇವಳು ಬಚ್ಚಿಕೊಂಬಂದು ಹಿಡಿತಾ ಇದ್ಲು ಕ್ಯಾಮ್ರಾ ಫ್ರೆಂಡ್ಸ್. ನಾನೇನು ಮಾಡಲಿ, ನಂದೇ ತಪ್ಪ.
ಬಚ್ಚಿಟ್ಕೊಂಬಂದು ಹಿಡಿತಿಲ್ಲ, ಬಚ್ಚಿಟ್ಕೊಂಡು ನೀನು ಹೆಚ್ಚುತ್ತಾ ಇದೆ, ಅದನ್ನೇ ಬಂದು ಹಿಡ್ದಿದ್ದು.
ಈಗ ಕೊತ್ತಂಬರಿ ಹಾಕ್ತೀನಿ ಆಯ್ತಾ. ಇಷ್ಟು ಕೊತ್ತಂಬರಿ ಹಾಕ್ತಾ ಇದ್ದೀನಿ ನೋಡಿ.
ಹೆಂಗೆ ಟರ್ನ್ ಆಗ್ತೀನಿ ಅಂತ ನೋಡಕ್ಕೆ ಹಂಗೆ ಹೆಚ್ಚು ಹೆಂಗೆ ಹೆಚ್ಚುತ್ತೀನಿ
ಈಗ ಸಾಕು ಫ್ರೆಂಡ್ಸ್, ಇದನ್ನ ಆಫ್ ಮಾಡ್ತೀನಿ. ಯಾಕಂದ್ರೆ ಈ ಪೌಡ್ರ್ ಏನಿದೆ ಅಲ್ವಾ, ಈ ಪೌಡ್ರು ಸೀದ್ಬಿಡುತ್ತೆ ಫುಲ್ಲು, ಒಂಥರ ಸೀದಂಗೆ ಆಗ್ಬಿಡುತ್ತೆ. ಬೇಗ ಆಫ್ ಮಾಡ್ಬೇಕು ಪೌಡ್ರ್ ಹಾಕಿದ್ಮೇಲೆ. ನಾವು ಏನಾದರೂ ಹುಣಸೆ ಹುಳಿ ಹಾಕಿದ್ವಿ ಅಂದರೆ ಸ್ವಲ್ಪ ಹೊತ್ತು ಹುಣಸೆ ಹುಳಿ ಹಿಂಗವರೆಗೂ ನಾವು ಈ ಪೌಡ್ರ್ ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಬೋದು. ಇವಾಗ ಏನು ಮಾಡ್ಬೇಕಂದ್ರೆ ನಾವು ಬೇಗ ಇಳಿಸ್ಬೇಕು. ಬರೀ ಎಣ್ಣೆಯಲ್ಲಿ ನಾನು ಮಾಡ್ತಾ ಇರೋಂಥದ್ದಲ್ವಾ, ಹಂಗಾಗಿ ಇದಕ್ಕೆ ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕೋಣ ಆಯ್ತಾ. ಇಷ್ಟೇ ಇಷ್ಟು ಜಾಸ್ತಿ ಬೇಡ ಫ್ರೆಂಡ್ಸ್, ಇಷ್ಟೇ ಇಷ್ಟು ಜಾಸ್ತಿ ಬೇಡ. ಯಾಕಂದರೆ ಅಲ್ಲಿ ಪುಳಿಯೋಗರೆಯಲ್ಲಿ ಸ್ವಲ್ಪ ಇರುತ್ತೆ, ಅಷ್ಟೊಂದೇನು ಬೇಕಾಗಲ್ಲ. ರುಚಿಗೆ ತಕ್ಕಷ್ಟು ನೋಡ್ಕೊಂಡು ನಾವು ಹಾಕೋಬೇಕಾಗುತ್ತೆ, ಸ್ವಲ್ಪ ಸ್ವಲ್ಪ, ಜಾಸ್ತಿ ಏನು ಬೇಕಾಗಲ್ಲ ಫ್ರೆಂಡ್ಸ್. ಇವಾಗ ನಾನು ಸೊಸೈಟಿ ಅಕ್ಕಿಯಿಂದ ನಾನು ಪುಳಿಯೋಗರೆ ಮಾಡಿದ್ದೀನಿ. ಹೇಗೆ ಬಂದಿದೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಬನ್ನಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾಕಂದರೆ ಇದು ಸ್ವಲ್ಪ ಗಿಜಿ ಗಿಜಿ ಆಗ್ತಾ ಇತ್ತು ಅನ್ನ. ನಾನು ತುಂಬ ಕಮ್ಮಿ ಇಟ್ಟು ನೀರು ಈ ಥರ ಮಾಡಿರೋಂಥದ್ದು. ನೋಡೋಣ ಹೇಗಾಗಿದೆ ಅಂತೇಳಿ. ನಾನು ಬೇಜಾರಾಗ್ಬಿಟ್ಟು ಜಾಸ್ತಿ ಕಣ್ ಜಾಸ್ತಿ ನೀರು ಕಮ್ಮಿ ಇಟ್ಟಿದ್ದೀನಿ. ನಾನು ಯಾಕೋ ಬಿಕ್ತಾ ಇದ್ದೀನಿ ಫ್ರೆಂಡ್ಸ್, ಮಾತಾಡೋದು ಬಿಕ್ಲಿಕ್ಕೆ ಬರ್ತಾ ಇದೆ ನನಗೆ, ಬಿಕ್ ಬಿಕ್ ಅಂತ. ಆಮೇಲೆ ನೋಡೋರಿಗೆಲ್ಲ ತಿಕ್ ತಿಕ್ ತಿಕ್ಲಿ ಬೀಳತ್ತೆ.
ಹಿಂಗೆ ಬಿಗ್ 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 ಕಳಿಸ್ತೀರಿ ಅಂತ ಕೇಳಿತೈತಿ.
ಹಾಂ, ನಾನು ಬಿ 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 ಅಂತ ಬಿಕ್ಕುತ್ತಾ ಇದ್ದರೆ ನಿಮಗೆ ಮತ್ತೆ ಬಿಸಿ ಅಂತ ನನಗೆ ಆಗಲ್ಲ ನೋಡಿ.
ಸದಕ್ಕೋಗ್ಲಿಲ್ಲ ಡೈಲಾಗ್.
ಅದಕ್ಕೋಗಿಲ್ಲ ಡೈಲಾಗ್ ನೋಡಿ ಫ್ರೆಂಡ್ಸ್, ಈ ಥರ ಇದೆ.
ಚೆನ್ನಾಗಾಗಿದೆ ಫ್ರೆಂಡ್ಸ್, ಪರವಾಗಿಲ್ಲ, ವೆರಿ ಗುಡ್, ವಾವ್, ಸೂಪರ್ ಆಗಿದೆ. ಪುಳಿಯೋಗರೆ ಮಾತ್ರ ಅಲ್ಟಿಮೇಟ್ ಆಗಿದೆ. ಈ ಅನ್ನದಲ್ಲಿ ಈ ಥರ ಆಗುತ್ತೆ ಅಂತ ನಾನು I think not guess that, ನಿಜವಾಗ್ಲೂ ನಾನು ಗೆಸ್ ಮಾಡಿರಲಿಲ್ಲ ಈ ಥರ ಉದುರುಗಾಗುತ್ತೆ ಈ ಒಂದು ಸೊಸೆಟಿ ಅಕ್ಕಿ ಅನ್ನದಿಂದ ಪುಳಿಯೋಗರೆ ಅಂತ. ವಾವ್, ಸೂಪರಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಬಟ್ ಟೇಸ್ಟ್ ಹೇಗಿದೆ ಗೊತ್ತಿಲ್ಲ. ನಿಂಬೆಹಣ್ಣು ಖಾಲಿ ಆಗಿದೆ ಫ್ರೆಂಡ್ಸ್. ನಾನು ಮಾರ್ಕೆಟಿಗೆ ಈಗ ಕತ್ಲಲ್ಲಿ ಹೋಗಿ ತರೋದಕ್ಕಾಗಲ್ಲ, ಹಂಗಾಗಿ ಹಾಗೇನೆ ಮಾಡ್ತಾ ಇದ್ದೀನಿ. ಮನೇಲಿ ಏನಿದೆ ನೋಡಿ ಅದನ್ನ ಅಷ್ಟೇ ಹಾಕಿ ಮಾಡ್ತಾ ಇದ್ದೀನಿ. ಸಣ್ಣ ಮಕ್ಕಳು ಕೂಡ ಇಲ್ಲ ತಂದು ಕೊಡೋದಕ್ಕೆ.
ಹುಣಸೆ ಹುಳಿ ಇರಲಿಲ್ವಾ?
ಹುಣಸೆ ಹುಳಿ ಹುಣಸೆ ಹಣ್ಣು ಖಾಲಿಯಾಗಿ ಹೋಗಿದೆ. ಸಾಕಲ್ಲ?
ಹ್ಞೂ.
ನೋಡಿ ಫ್ರೆಂಡ್ಸ್, ಉದುದ್ರಿಗೆ ಇಷ್ಟ ಇಷ್ಟು ಉದುದ್ರಿಗಿದೆ ಸೊಸೈಟಿ ಅಕ್ಕಿಯನ್ನು ಆರಾಮ್ಸೆ ಊಟ ಮಾಡ್ಬೋದು ಫ್ರೆಂಡ್ಸ್, ಬೇಜಾರನೇ ಇಲ್ಲ. ನೋಡಿ ಈ ಥರ ಆಯಿತು ಅನ್ನ ಅಂದರೆ ಸೊಸೈಟಿ ಅಕ್ಕಿ ಅನ್ನನೂ ಒಂದೇ, ನಮಗೆಲ್ಲ ಅನ್ನನೂ ಒಂದೇ, ನಮ್ಗೆ ಇದೇ ಅದೇ ಅಂತ ಏನಿಲ್ಲ. ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಉದುದ್ರಿಗಾಗಿದೆ ನೋಡಿ. ತಿಂಡಿಗೆ ಈ ಥರ ಇರಬೇಕು ಅಲ್ವಾ, ಈ ಥರ ಇತ್ತು ಅಂದರೆ ಆರಾಮ್ಸೆ ಊಟ ಮಾಡ್ಬೋದು. ತುಂಬಾ ಚೆನ್ನಾಗಿ ಉದುದ್ರಿಗಾಗಿದೆ, ಅನ್ನ ಎಲ್ಲ ಬೆಂದಿದೆ. ನಂಗೆ ಮೊನ್ನೆ ಆಗಿತ್ತು ಅನ್ನ ಅಂದರೆ ನನಗೆ ಅಳುನೇ ಬಂದಿತ್ತು, ಆ ಥರ ಆಗಿತ್ತು ಸೊಸೈಟಿ ಅಕ್ಕಿ ಅನ್ನ. ಅದಕ್ಕೆ ನಾನು ಸೊಸೈಟಿ ಅಕ್ಕಿಯನ್ನು ತಿನ್ನೋದಕ್ಕೆ ಆಗೋದಿಲ್ಲ ಅಂತ ನಿಮ್ಮ ಹತ್ರ ಹೇಳ್ಕೊಂಡಿದ್ದೆ. ಆಯಿತು, ಇದನ್ನು ನನ್ನ ಮಗಳಿಗೆ ಸರ್ವ್ ಮಾಡಿ ಟೇಸ್ಟ್ ಹೇಗಿದೆ ಕೇಳೋಣ ಬನ್ನಿ. ಪಾಪ ನನ್ನ ಮಗಳು ಬಾಯಿ ನೋಡೋಕ್ಕಾಗಲ್ಲ ಫ್ರೆಂಡ್ಸ್, ಆ ಥರ ಆಗಿಬಿಟ್ಟಿದೆ ಅವಳ ಬಾಯಂತೂ. ಯಾವಾಗಲೂ ಹಂಗೆ ಅಲ್ಲಿ ಗದಾಕೊಂಡಿರ್ತಾಳೆ. ನನಗಂತೂ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಬಾಯಿ ಹುಣ್ಣು ಪ್ರತಿದಿನವೂ ಇರುತ್ತೆ. ಮೊನ್ನೆ ಜಸ್ಟ್ ಒಂದು ವಾರ ಹದಿನೈದು ದಿನ ಆ ಹುಣ್ಣಲ್ಲೇ ಕಾಲ ಕಳೆದ್ಲು. ಈಗಲೂ ತಿರ್ಗಾ ಮತ್ತೆ ರಿಪೀಟೆಡ್ ಹಂಗೆ ಆಗಿದೆ, ಹಂಗೆ ಮತ್ತೆ ದವಡೆ ಎಲ್ಲ ಊದ್ಕೊಂಡಿದೆ. ನೋಡೋಕ್ಕಾಗ್ತಿಲ್ಲ, ಅದಕ್ಕೆ ಏನು ರೆಮಿಡಿ ಸಿಗ್ತಾ ಇಲ್ಲ. ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಗಸಗಸೆ ಕೊಬ್ಬರಿ ಎಲ್ಲ ಕೊಟ್ಟೆ, ಗಸಗಸೆ ಕೊಬ್ಬರಿ ಎಲ್ಲನೂ ಕೊಟ್ಟೆ, ಅವಳು ತಿಂದರೂ ಕೂಡ ಅವಳಿಗೆ ಏನು ಕ್ಯೂರ್ ಅಂತ ಅನ್ನಿಸ್ತಾ ಇಲ್ಲ. ನಿಮಗೆ ಯಾರಿಗಾದ್ರೂ ಬಾಯಿ ಹುಣ್ಣಿಗೆ ಏನಾದರೂ ರೆಮಿಡಿ ಇದ್ದರೆ ಹೇಳ್ರಿ, ಅದನ್ನು ನನ್ನ ಮಗಳಿಗೆ ಕೊಡೋಣ, ನೋಡೋಣ, ಟ್ರೈ ಮಾಡ್ತೀನಿ. ತುಂಬ ಒಂಥರ ಅದು ನರ್ಕ, ಅವಳು ಏನು ಕೊಟ್ಟರು ಒದ್ದಾಡ್ತಾಳೆ, ಅಷ್ಟಿಷ್ಟು ಒದ್ದಾಡಲ್ಲ. ಫ್ರೆಂಡ್ಸ್, ಇವಾಗ ಏನು ಗೊತ್ತಾ, ಹುಣಸೆ ಹುಳಿ ಇಲ್ಲ, ನಿಂಬೆ ಹುಳಿ ಇಲ್ಲ ಆಯಿತಾ. ಅದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ನಾನು ಉಪ್ಪಿನಕಾಯಿ ಹಾಕ್ತಾ ಇದ್ದೀನಿ. ನಿಂಬೆ ಹುಳಿ ಇಲ್ವಾ ಇಲ್ಲ ಅಲ್ವಾ, ಹಂಗಾಗಿ ಇದನ್ನು ನಾನು ಪ್ರಿಫರ್ ಮಾಡ್ತಾ ಇದ್ದೀನಿ. ಇದಿತ್ತು ಅಂದರೆ ಚೆನ್ನಾಗಿರುತ್ತೆ. ಇವಾಗ ಈಗ ಬಡ್ಸೋಣ ಫ್ರೆಂಡ್ಸ್, ಹೇಗಾಗಿದೆ ನನ್ನ ಮಗಳು ಟೇಸ್ಟ್ ನೋಡಲಿ, ಹಾಕ್ಕೊಡ್ತೀನಿ ಅವಳಿಗೆ. ಇದಕ್ಕೂ ಹಂಗೆ ಬಡ್ಸ್ಕೊಂಡು ಹೋಗ್ಬಿಡೋಣ. ಓಕೆ, ಕಟ್ ಮಾಡಿ ಅದು ಆನ್ ಆದ್ಮೇಲೆ ಆನ್ ಮಾಡಿ. ಹೇಗಿದೆ?
ತಿಂಡಿ ಟೇಸ್ಟ್ ಮಾಡಿ ಹೇಳು, ಚೆನ್ನಾಗಿದ್ಯಾ? ಸೂಪರಾ? ಈಗ ನಾವು ತಿನ್ನೋಣ ಫ್ರೆಂಡ್, ತಿಂದು ನೆಕ್ಸ್ಟ್ ಸಿಗ್ತೀನಿ, ಓಕೆನಾ? ಬಾಯ್.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.